ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಂಗ ಶ್ರೀರಾಮನವಮಿಯ ಶುಭಾಶಯಗಳು ಎಲ್ರಿಗೂ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಯೇ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇವುಗಳಲ್ಲಿ ಇವನ್ ಇವೆಲ್ಲ ಒಂದೊಂದಿಲ್ಲ ಇನ್ನು ಸ್ತೋತ್ರವ ಶ್ರೀರಾಮದೇವರಿಗೆ ಇಷ್ಟವಾದ ಸ್ತೋತ್ರಗಳು. ಇವತ್ತು ಎಷ್ಟು ಸಾಧ್ಯವೋ ಅಷ್ಟು ನಾವು ನೀವು ಪಠಿಸೋಣ ಅಂತ ಹೇಳ್ತಾ ಈಗ ನೋಡ್ಲಿಕತ್ತದ್ದು ನಮ್ಮ ಮನೆ ಮುಂದಿನ ರಂಗೋಲಿ ರೀ. ಮತ್ತು ರಂಗೋಲಿ ಹಾಕು ಮುಂದೆ ಇವತ್ತ ವಿಶೇಷ ದಿವಸ ಅದ, ಯಾವ ಟೈಪ್ ರಂಗೋಲಿ ಹಾಕಬೇಕು ಅಂಥೇಳಿ ಮನಸ್ಸೊಳಗೆ ಅನ್ಕೊಂಡೆ. ಆಮೇಲೆ ಏನನ್ನಿಸ್ತು, ಹಾಂ ನಡುವ ಒಟ್ಟು ಯಾವುದೇ ರಂಗೋಲಿ ಹಾಕೋ ಹಾಕಿದ್ರೂ ಕೂಡ ನಡುವು ಏನದ ಜೈ ಶ್ರೀರಾಮ್ ಅಂತ ಬರಿಬೇಕು ಅಂತ ತಿಳ್ಕೊಂಡು ಸ್ಕ್ವೇರ್ ಮಾಡ್ಕೊಂಡೇರಿ. ಮುಂದೆ ತನ್ ತಾನೇನೆ ಹೊಳಿತದ ತಲಿ, ಹಂಗೆ ಒಂದು ರಂಗೋಲಿ. ಇವತ್ತಿನ ರಂಗೋಲಿ ಕೂಡ ನನಗೆ ಬಹಳ ಇಷ್ಟ ಆಯ್ತ್ರಿ. ಮತ್ತು ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಂತೂ ಎಲ್ರಿಗೂ ಗೊತ್ತೇ ಅದ, ಶ್ರೀರಾಮದೇವರಿಗೆ ಇಷ್ಟವಾದ ಕೋಸಂಬರಿ ಪಾನಕ ಮಾಡ್ತೀವಿ ಅಂಥೇಳಿ. ಅದ್ರ ಜೊತೆ ಜೊತೆಗೆ ಶ್ರೀರಾಮದೇವರಿಗೆ ಬಾಳೆಹಣ್ಣು ಕೂಡ ಬಹಳ ಇಷ್ಟ ಅಂತ್ರಿ. ಹಿಂಗಾಗಿ ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿಬಿಡೋಣ. ಮತ್ತು ಮನೆ ಒಳಗೆ ಬರೇ ಚಿತ್ರಾನ್ನ ಇಷ್ಟ ಹೆಂಗೆ ಮಾಡ್ಲಿಕ್ಕೆ ಬರ್ತದ್ರಿ ಕೋಸಂಬರಿ ಪಾನಕ. ಅದಕ್ಕೆ ನಾನು ಇವತ್ತು ಏನು ಮಾಡಿದೆ, ಏನಾದರೂ ಒಂದು ಸ್ಪೆಷಲ್ ಮಾಡೋಣಲ್ಲ ರಾಮದೇವರಿಗೆ ನೈವೇದ್ಯಕ್ಕೆ ಅಂತ ತಿಳ್ಕೊಂಡು ಬದಾಮ್ ಪುರಿ ಮಾಡಿದೆ ರೀ. ಭಾಳ ಮಸ್ತ್ ಅಂದ್ರೆ ರೀ, ಸಕ್ರೆ ಟೇಸ್ಟ ಬೇರೆ, ಇದ್ರದ್ದು ಬೆಲ್ಲ ಹಾಕಿ ಪಾಕ ಮಾಡಿಕೊಂಡು ಅದು ಮಾಡಿದ್ದು ಟೇಸ್ಟ ಬೇರೆ, ಭಾಳ ಟೇಸ್ಟ್ ಆಗಿತ್ತು ರೀ. ಮತ್ತು ನೀವು ಹಂಗೆ ಮಾಡಿ ಹೆಂಗಾಗಿದ್ದು ಅಂತ ಹೇಳಿ ತಿಳಿಸ್ರಿ. ಭಾಳ ಟೇಸ್ಟ್ ಆಗ್ತಾವ, ಒಂದು ಡಿಫ್ರೆಂಟ್ ಟೇಸ್ಟ ಕೊಡ್ತಾವ. ಮತ್ತು ರಾಮದೇವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ನಾವು ಶ್ರೀರಾಮ ದೇವರಿಗೆ, ಶ್ರೀರಾಮಚಂದ್ರರಿಗೆ ಮರ್ಯಾದಾ ಪುರುಷೋತ್ತಮ ಅಂತ ಹೇಳಿ ಕರಿತೀವ್ರಿ. ಯಾಕೆ ಈ ಹೆಸರು ಬಂತು ಅಂದ್ರೆ ಶ್ರೀರಾಮದೇವರು ಅಯೋಧ್ಯೆಯನ್ನ ಹನ್ನೊಂದು ಸಾವಿರ ವರ್ಷಗಳ ಕಾಲ ಆಳಿದ್ರು. ಹನ್ನೊಂದು ಸಾವಿರ ವರ್ಷಗಳ ಕಾಲ ರಾಜನಾಗಿ ಆಳಿದ್ರೂ ಕೂಡ ಯಾವುದೇ ಒಂದು ಯಾರಿಗೂ ಪ್ರಜೆಗಳಿಗೆ ಒಂದು ಅನ್ಯಾಯ, ಮೋಸ ಇದು ಯಾವುದೂ ಇರ್ಲಿಲ್ಲಂತ್ರಿ. ಮತ್ತು ಶ್ರೀರಾಮಚಂದ್ರನ್ನೇ ಅವರು ಅವರ ರಾಮದೇವರ ಯಾವ ರೀತಿ ಇದ್ದಾರ ಅದನ್ನ ಎಲ್ಲರೂ ಫಾಲೋ ಮಾಡ್ತಿದ್ರಂತ. ಅಂದ್ರೆ ಒಬ್ಬ ವ್ಯಕ್ತಿಗೆ ನಾವು ಒಂದು ಮಾತು ಕೊಟ್ವಿ ಅಂದ್ರೆ ಅದನ್ನು ಉಳಿಸ್ಕೊಳ್ಳೋದು, ಮತ್ತು ತಂದೆ ತಾಯಿಯನ್ನ ಕಣ್ಣಲ್ಲಿ ಕಣ್ಣು ಇಟ್ಟು ನೋಡ್ಕೊಳ್ಳೋದು, ಮತ್ತು ಯಾವುದೇ ಮನುಷ್ಯರಿಗೆ ಯಾರಿಗೆ ಒಂದು ತಮ್ಮ ರಾಜ್ಯದಲ್ಲಿರೋರಿಗೆ ಯಾರಿಗೇ ಒಂದು ಕಷ್ಟ ಬಂದರೂ ಅವ್ರು ಕೇಳ್ತಿದ್ದಿಲ್ಲ. ಅವ್ರಿಗೆಲ್ರಿಗೂ ಒಂದು ಸುಖದಿಂದ ಇರ್ ಇರುವಂತೆ ಮಾಡಿದರು ನಮ್ಮ ಶ್ರೀರಾಮಚಂದ್ರರು. ಮತ್ತು ಶ್ರೀರಾಮದೇವ್ರಿ ಮನುಷ್ಯರ ಅವತಾರದಲ್ಲಿ ಮನುಷ್ಯರು ಎದುರಿಸುವ ಎಲ್ಲ ಕಷ್ಟಗಳನ್ನು ಅನುಭವಿಸಿದರು. ಮನುಷ್ಯ ಹೇಗೆ ಬದುಕಬೇಕು ಅಂತ ತೋರಿಸ್ಲಿಕ್ಕೆ ಅವರು ಭೂಮಿಗೆ ಬಂದಿದ್ರು. ಹೀಗಾಗಿ ಅವರು ಮನುಷ್ಯ ಅಂದ್ರೆ ಹೆಂಗಿರಬೇಕು ಅಂತ ಹೇಳಿ ತಿಳಿಸಿಕೊಡ್ಲಿಕ್ಕೆ ಅವರು ಭೂಮಿಗೆ ಬಂದು ರಾವಣನನ್ನ ಕೊಂದು ಧರ್ಮವನ್ನ ಕಾಪಾಡಿದ ಮಹಾಪುರುಷರೇ ಶ್ರೀರಾಮಚಂದ್ರರು. ಒಬ್ಬ ವ್ಯಕ್ತಿ ಹೆಂಗಿರಬೇಕು ಮತ್ತು ನಾವು ಇನ್ನೊಬ್ಬರಿಗೆ ಮಾತು ಕೊಟ್ಟು ಏನ ಹಂಗಂದಿಲ್ಲ ಅಂತ ಅನ್ನುವಂಥ ಜನರೇ ಈಗ ಭಾಳ ಇರುವಾಗ ಹಂಗ ಇರಬಾರ್ದು ಅಂತ ತೋರಿಸಿಕೊಟ್ಟವರು ಶ್ರೀರಾಮಚಂದ್ರರು. ಮತ್ತು ತಂದೆ ತಾಯಿಯನ್ನ ಗೌರವಿಸೋದು ಹೆಂಗ ಎಲ್ಲಾನೇ ನಾವು ಅದಕ್ಕೆ ನಾವು ಶ್ರೀರಾಮಚಂದ್ರರಿಗೆ ಮರ್ಯಾದಾ ಪುರುಷೋತ್ತಮ ಅಂಥೇಳಿನೂ ಕರಿತೇವಿ. ಮತ್ತು ಆದರ್ಶಗಳನ್ನು ಆದರ್ಶಗಳನ್ನು ಯಾರದೇ ಆದರ್ಶಗಳನ್ನು ನಾವು ಎಕ್ಸಾಂಪಲ್ ಕೊಡಂಗಿಲ್ರಿ, ಶ್ರೀರಾಮಚಂದ್ರರ ಆದರ್ಶಗಳನ್ನೇ ಕೊಡ್ತೀವಿ. ಹಿಂಗಿದ್ ಅದಕ್ಕೆ ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಿರ್ತಾರ್ರಿ, ಶ್ರೀರಾಮನನ್ನು ನೋಡಿ ಕಲಿಬೇಕು ಅಂತಂತಿದ್ರು ಹಿರಿಯರು. ಅದು ಅಲ್ಲದೆ ಅದಕ್ಕಾಗಿ ಶ್ರೀರಾಮನನ್ನು ಸಕಲ ಗುಣಾಭಿಮಾನಿ ಅಂತನೂ ಕರಿತೀವ್ರಿ ನಾವು. ಮತ್ತು ಶ್ರೀರಾಮಚಂದ್ರರು ವಿಷ್ಣುವಿನ ಏಳನೇ ಅವತಾರ ಅಂತ ಹೇಳಿ ನಂಬಲಾಗ್ತದ್ರಿ. ಮತ್ತು ರಾಮನವಮಿ ಅಂತ ಅಂದ ಕೂಡಲೇ ನಮಗೆ ನಿಮಗೆಲ್ಲ ನೆನಪಾಗುದ್ರಿ ಕೋಸಂಬರಿ ಪಾನಕನೇ ನೆನಪಾಗ್ತದ್ರಿ. ಮತ್ತು ರಾಮದೇವ್ರಿಗೂ ಇಷ್ಟವಾದ್ದು ಅದೇ ಅದ ನೋಡ್ರಿ. ಮತ್ತು ಅದು ಅಲ್ಲದೆ ಕೋಸಂಬರಿ ಅಂದ ತಕ್ಷಣ ಅದರೊಳಗೂ ವಿಶೇಷ ಹೆಸರುಬೇಳೆ ಕೋಸಂಬರಿ ರೀ. ಕಡ್ಲಿಬೇಳೆ ಕೋಸಂಬರಿನೂ ಮಾಡ್ತಾರ್ರಿ, ಜೊತೆ ಜೊತೆಗೆ ಹೆಸರುಬೇಳೆ ಕೋಸಂಬರಿನೇ ಭಾಳ ಇರ್ತದ್ರಿ. ಯಾಕಂದ್ರೆ ಹೆಸರುಬೇಳೆ ಈ ಬಿಸಿಲು ತಡ್ಕೊಳಿಕ್ಕೆ ನಮಗೆ ಅನುಕೂಲ ಮಾಡ್ತದ್ರಿ. ಮತ್ತು ಯಾವುದೇ ಇದ್ರೊಳಗೆ ಎಣ್ಣೆ ಏನೂ ಇರಂಗಿಲ್ರಿ, ಹಸಿಯಾಗೇ ಇರ್ತದ, ಆರೋಗ್ಯದಾಯಕನೂ ಹೌದ್ರಿ. ನಮ್ಮ ಬಾಡಿ ಏನದ ತಂಪಾಗಿರ್ಲಿಕ್ಕೆ ಇದು ಅವಕಾಶ ಮಾಡ್ತದ. ಮತ್ತು ಪಾನಕ ಅಂದ ಕೂಡಲೇ ಹಂಗೆ ನಮಗೆ ನಾವೆಲ್ಲ ಜಾಸ್ತಿ ಏನದ ಲಿಂಬೆ ಹಣ್ಣಿನ ಪಾನಕ ಮಾಡ್ಕೊಂಡು ಕುಡಿತೀವಿ. ಆದ್ರೆ ಈ ರಾಮನವಮಿಗೆ ಮಾವಿನಕಾಯಿ ಕುದಿಸಿ ಪಾನಕ ಮಾಡ್ತೀವ್ರಿ. ಅದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದ್ರೆ ಈ ಬಿಸಿಲಿಗೆ ಆಗುವಂಥ ಏನೇನು ನಮ್ಮ ದೇಹದ ಮೇಲೆ ಏನು ಪರಿಣಾಮ ಆಗ್ತಿರ್ತಾವ ಅವನ್ನೇ ಎಲ್ಲ ತಡೆಗಟ್ಟುವಂಥ ಶಕ್ತಿ ಈ ಪಾನಕಕ್ಕೆ ಅದ ನೋಡ್ರಿ. ಹೀಗಾಗಿ ಮಾವಿನಕಾಯಿ ಪಾನಕ, ಹೆಸರುಬೇಳೆ ಕೋಸಂಬರಿ ಇವು ಎರಡೂ ಶ್ರೀರಾಮ ದೇವರಿಗೆ ಬಹಳ ಇಷ್ಟವಾದದ್ದು. ಹೀಗಾಗಿ ಇವತ್ತೇನದಾವ ಎಲ್ಲಾರ ಮನೆಯೊಳಗೂ ಅದೇ, ಮತ್ತು ಗುಡಿಗೆ ಹೋದ್ರೆ ಅಲ್ಲಿಯೂ ಕೂಡ ಅದೇ ಇರ್ತದ್ರಿ. ಬಟ್ ನನಗೆ ಇವತ್ತು ಎಲ್ಲಿಯೂ ಹೋಗ್ಲಿಕ್ಕೆ ಆಗ್ಲಿಲ್ರಿ, ಯಾಕಂದ್ರೆ ನಮ್ಮ ಏರಿಯಾದೊಳಗೆಲ್ಲ ಭಾಳ ಚಂದ ಮಾಡಿರ್ತಾರೆ. ಬಟ್ ನನಗೆ ಕ್ಲಾಸು ಒಂದೂವರೆ ತನಕ ನಮ್ಮ ವೆಕೇಶನ್ ಕ್ಲಾಸಸ್ ಇರ್ತಾವ್ರಿ, ಎಲ್ಲಿ ಹೋಗುವಂಗಿಲ್ಲ. ಹಿಂಗಾಗಿ ಏನು ಮಾಡಿಬಿಟ್ಟೆ, ಮನೆ ಒಳಗೆ ತೊಟ್ಲು ತೆಗ್ದಿರಿ, ರಾಮದೇವ್ರ ತೊಟ್ಲ ತೆಗೆದು ನೋಡ್ರಿ ಹೆಂಗಾಗ್ಯದ ಅನ್ನೋದು ಹೇಳ್ರಿ. ಮತ್ತು ತೊಟ್ಲ ತೆಗೆದು ಮತ್ತು ಡೈಲಿ ಅಂತೂ ರಂಗೋಲಿ ಹಾಕ್ಲಿಕತ್ತೀನಿ. ಅವಿಷ್ಟು ರಂಗೋಲಿ ನಮ್ದೇನದ ದಿನನಿತ್ಯದ ಕಾರ್ಯಕ್ರಮ ಮುಗಿಸ್ಕೊಂಡು ರಾಮದೇವ್ರ ನೈವೇದ್ಯಕ್ಕೆ ಕೋಸಂಬರಿ ಪಾನಕ ಬಿಟ್ಟು ಮತ್ತೇನು ವಿಶೇಷ ಅಂತ ಹೇಳಿ ನಾ ಆಗಳೇನೆ ನಿಮಗೆ ಹೇಳಿನ್ರಿ. ಹ್ಯಾಂಗೆ ಮಾಡೀನಿ ಅಂತ ಹೇಳ್ತೀನಿ. ಒಂದು ವಾಟಕ ಬೆಲ್ಲ ಹಾಕ್ಕೊಂಡಿನ್ರಿ, ಅದಕ್ಕೆ ಒಂದು ದೀಡ್ ವಾಟಕ ನೀರು ಹಾಕಿ ಕುದಿಲಿಕ್ಕಿಟ್ಟಿರಿ. ಯಾಕಂದ್ರೆ ಇದನ್ನೇನದ ನಾನು ಪಾಕ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಪಾಕ ಮಾಡಿ ಇಟ್ಕೊಂಡೆ ಅಂದ್ರೆ ನಾವು ಬಾದಾಮ್ ಪುರಿ ಮಾಡಿ ಈ ಪಾಕದೊಳಗೆ ಎದ್ದು ತನಕ ಪಾಕ ಆರಿ ಹೋಗಿರ್ತದ್ರಿ. ಹಿಂಗಾಗಿ ಗೋಧಿ ಹಿಟ್ಟು ತೊಗೊಂಡೇನ್ರಿ, ಒಂದೇ ಮುಷ್ಟಿ ಸಣ್ಣ ರವೆ ಹಾಕಿನ್ರಿ. ಸಣ್ಣ ರವೆ ಹಾಕ್ಲಿಲ್ಲ ಅಂದ್ರೂ ನಡೀತದ್ರಿ. ಯಾಕಂದ್ರೆ ಸಣ್ಣ ರವೆ ನಾವು ಎಷ್ಟು ಹೆಚ್ಚಿಗೆ ಹಾಕ್ತೀವಿ ಅಷ್ಟು ಮೆತ್ತಗಾಗ್ತಾವ್ರಿ. ನಾವು ಬಿಡೋದು ಒಂದು ರೀತಿ ಚಲೋನೇ ರೀ. ಸುಮ್ಮ ನಾನು ಒಂಚೂರು ಡಿಫ್ರೆಂಟ್ ಆಗಲಿ ಅಂತ ತಿಳ್ಕೊಂಡು ಒಂದೇ ಮುಷ್ಟಿ ಸಣ್ಣ ರವೆ ಹಾಕಿ ಒಂಚೂರು ಉಪ್ಪು ಹಾಕಿ ಎಣ್ಣೆ ಹಾಕಿ ಕಲಿಸಿ ಒಂದು ಹದಿನೈದು ನಿಮಿಷ ಅನ್ನ ಆಗೋ ತನಕನೂ ಈ ಕಡೆ ಏನದ ಮತ್ತು ಪಾಕ ಆಗೋ ತನಕ ಹಿಟ್ಟು ನೆನೀತದ್ರಿ. ಈಗ ಅನ್ನ ಆಗ್ಯದ, ಒಂದಿಷ್ಟು ಚಿತ್ರಾನ್ನ ಮಾಡ್ತೀನಿ ನೈವೇದ್ಯಕ್ಕೆ. ಮತ್ತು ಕಾ ಕೋಸಂಬರಿ ಪಾನಕಂತೂ ಆ್ಯಸ್ ಯೂಶುವಲ್ ಆಗ್ತದೆ. ಒಂದಿಷ್ಟು ಬಾದಾಮ್ ಪುರಿ ಮಾಡೋಣಂತ್ರಿ. ನಾನು ಹೆಂಗೆ ಮಾಡ್ತೀನಿ ತೋರ್ಸೀನಿ. ಮತ್ತು ಎರಡು ಟೈಪ್ ಬಾದಾಮ್ ಪುರಿ ಮಾಡೀನಿ ರೀ. ಅಂದ್ರೆ ಬೆಲ್ಲದ್ದೇ ಪೂರಿ ಮಾಡೋದ್ರೊಳಗೆ ಎರಡು ಟೈಪ್ ಅವ ರೀ. ಅವು ಎರಡೂ ಟೈಪ್ ತೋರ್ಸೀನಿ. ಎಣ್ಣೆ ಒಳಗೆ ಕರೆದು ಪಾಕದೊಳಗೆ ಹಾಕಿ ತೆಗ್ದೆ ಖರೆ ಭಾಳ ಟೇಸ್ಟ್ ಆಗಿದ್ದು ರೀ. ಮಾತ್ರ ನೀವು ಮಾಡಿದ್ರಂದ್ರೂ ಕಮೆಂಟ್ ಮಾಡಿ ತಿಳಿಸ್ತೀರಿ, ಗ್ಯಾರಂಟಿ ತಿಳಿಸ್ತೀರಿ. ಯಾಕಂದ್ರೆ ಅಷ್ಟು ಟೇಸ್ಟು. ಮ್ಯಾಲೆ ಒಂಚೂರು ಒಣ ಕೊಬ್ಬರಿ ಉದುರ್ಸೋದು ಮರಿಬೇಡ್ರಿ. ಹಂಗೆ ಕಸಕಸಿನೂ ಹಾಕ್ತಾರೆ. ನಾನು ಕಸಕಸಿ ಎಲ್ಲಿಟ್ಟಿನಿ ನನಗೆ ಸಿಗಲಿಲ್ಲ ನಮ್ಮ ಮನೆ ಒಳಗೆ, ಹಿಂಗಾಗಿ ನಾನು ಕಸಕಸಿಯನ್ನು ಏನು ಹಾಕಿಲ್ರಿ, ಒಣ ಕೊಬ್ಬರಿ ಹಾಕೀನಿ. ಮತ್ತು ಈ ಪಾಕದೊಳಗೆ ಮಾತ್ರ ಒಂದೆರಡು ಏಲಕ್ಕಿ ಹಾಕಬೇಕು, ಅಂದ್ರೆ ಪಾಕ ಟೇಸ್ಟ್ ಆಗ್ತದೆ. ಸಕ್ಕರೆ ಪಾಕ ಮಾಡ್ಲಿಕ್ಕೆ ಹೋಗಬೇಡ್ರಿ. ಬಟ್ ಸಕ್ರೆ ಬಾದಾಮ್ ಪುರಿಗೆ ಬೆಲ್ಲದ ಬಾದಾಮ್ ಪುರಿಗೆ ಏನು ಡಿಫ್ರೆನ್ಸ್ ಅದ ಹೇಳ್ತೀನಿ ರೀ. ಟೇಸ್ಟ್ ಮಾತ್ರ ಆ ಸಕ್ರೆ ಬಾದಾಮ್ ಪುರಿಗಿಂತ ಎಲ್ಲಾದ್ರೊಳಗೂ ಡಿಫ್ರೆಂಟ್ ಅಂದ್ರೆ ಬೆಲ್ಲದ್ದು ಭಾಳ ಟೇಸ್ಟ್ ಅದ. ಬಟ್ ಏನು ಡಿಫ್ರೆನ್ಸ್ ಅಂದ್ರೆ ಅವು ಸ್ವಲ್ಪ ಕ್ರಿಸ್ಪಿ ಆಗ್ತಾವ, ಇವೊಂದು ಸ್ವಲ್ಪ ಸ್ಮೂತ್ ಆಗ್ತಾವ. ಸ್ಮೂತ್ ಆದರೂ ಕೂಡ ಜಗ್ಗಿ ತಿನ್ನುವಂಗೇನು ಆಗಿಲ್ರಿ, ಟೇಸ್ಟ್ ಆಗ್ಯಾವ. ನೀವು ಯೂಸ್ ಮಾಡೋದಾದ್ರೆ ಬೆಲ್ಲದ್ದೇ ಮಾಡಿ ತಿನ್ರಿ. ಯಾಕಂದ್ರೆ ನಮ್ಮದು ಸ್ವಲ್ಪ ಆರೋಗ್ಯನೂ ನೋಡ್ಕೋಬೇಕಲ್ರಿ. ಇವು ನಾವು ಮೈದಾದ್ಲೆ ಮಾಡಿದ್ರೆ ಎಲ್ಲಾನೇ ನೋಡ್ಲಿಕ್ಕೂ ಭಾಳ ಚಂದ, ಮತ್ತು ಬಾಯೊಳಗೆ ಕುರುಮ್ ಕುರುಮ್ ಕ್ರಿಸ್ಪಿಯಾಗಿಯೂ ಆಗ್ತಾವ್ರಿ. ಬಟ್ ಆರೋಗ್ಯದಿಂದ ಏನೂ ಚಲೋ ಅಲ್ಲ. ಅದಕ್ಕೆ ಆದಷ್ಟು ನಾವು ಸಕ್ರೆ ಮೈದಾ ಬಿಟ್ಟ ಬಿಡೋಣ್ರಿ. ಅವು ಎರಡೂ ಬಿಟ್ಟು ಬೇರೆ ವೇ ಏನದ ಅಂತೇಳಿ ಹುಡುಕಿ ಅದರೊಳಗೆ ಖುಷಿ ಪಡೋಣ. ಮತ್ತು ಬೆಲ್ಲದ ಪಾಕ ಮಾಡಿ ಮಾಡಿದ್ರಂತೂ ಅಮೇಝಿಂಗ್ ಟೇಸ್ಟು.
ಮಿಂಚಿನ ಮೂಗುತಿ ನೀಳಾದ ಆಭರಣ ತೊಟ್ಟಿಹಳೆ, ಸ್ವಚ್ಛದ ಕುಶಪದ ಮಿಡಿಯುತ್ತ ಸದಾ ಮರ್ದನ ಮಾಡುವಳೆ. ಮಂಗಲಂ ಜಯ ಮಂಗಲಂ. ರಂಗಿತ ಉಡಗರೆ ಚಿನ್ನದ ಕುಂಡಲ ಹೊನ್ನಿನ ಡಾಬಾ ನಿಟ್ಟಿಹಳೆ, ಎರಡು ಕಿವಿಯ ಮಾಲಿಗೆ ಸರಗಳ ಅಡಿಗಡಿಗೆ ತಾ ಹಾಕಿಹಳೆ, ಬದಾಮಪುರದಲ್ಲಿ ನೆಲೆಸಿರುವ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರಿಗೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.